ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ನಗರದ ನಗರಸಭೆಯ ಆವರಣದಲ್ಲಿ ಫೋರಂ ಆಸ್ಪತ್ರೆ ಹಾಗೂ ನಗರಸಭೆಯ ಸಹಯೋಗದಲ್ಲಿ ಪೌರ ಕಾರ್ಮಿಕರಿಗಾಗಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ಪೈಲ್ಸ್ ಜಾಗೃತಿ ಶಿಬಿರ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ MV ರವರು ವಹಿಸಿದ್ದರು. ಕಾರ್ಯಕ್ರಮವನ್ನು ಪೌರಾಯುಕ್ತರಾದ ಪಂಪಶ್ರೀ ರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಫೋರಂ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾ. BS Ranjith, ಡಾ. ಐಶ್ವರ್ಯ, ಡಾ. ಭರತ್ ನಾರಾಯಣ್, ಡಾ. ಸುಶೀಲ್ ಗೌಡ, ನಗರಸಭೆ ಪರಿಸರ ವಿಭಾಗದ ಅಭಿಯಂತರರಾದ ರುದ್ರೇಗೌಡ, ನಗರಸಭೆ ಸದಸ್ಯರಾದ ಜಾಕೀರ್ ಪಾಷ, ಆರೋಗ್ಯ ವಿಭಾಗದ ಚೆಲುವರಾಜು, ಪೌರಸೇವಾ ನೌಕರರ ಸಂಘದ ಉಪಾಧ್ಯಕ್ಷರಾದ ಆರ್. ನಾಗರಾಜು ಹಾಗೂ ಪೌರ ಕಾರ್ಮಿಕರು ಪಾಲ್ಗೊಂಡಿದ್ದರು.
Thank you. ಬನ್ನಿ ಡಾಕ್ಟರ್. ಈ ದಿನ ಫೋರಂ ಹಾಸ್ಪಿಟ್ಲ್ ಸಹಯೋಗದೊಂದಿಗೆ ಮತ್ತು ನಮ್ಮ ನಗರಸಭೆ ವತಿಯಿಂದ ನಮ್ಮ ಪೌರಕಾರ್ಮಿಕರು ಹಾಗೂ ನಮ್ಮ ನಗರಸಭೆ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಸಾರ್ವಜನಿಕರಿಗೆ ಈ ದಿನ ಆರೋಗ್ಯ ತಪಾಸಣೆ ಹೊಂದ್ಕೊಂಡಿದ್ದ ಫೋರಂ ಹಾಸ್ಪಿಟ್ಲ ಎಲ್ಲ ಸಿಬ್ಬಂದಿಗಳಿಗೂ ಒಂದು thanks ಹೇಳ್ತಾ, ಈ ದಿನ ಆರೋಗ್ಯವೇ ಭಾಗ್ಯ ಅಂತ ಹೇಳಿ ನಮ್ಮ ಕಮಿಷನರ್ ಹಿಂದೆ ಹೇಳಿದ್ದಾರೆ. ಈ ಭಾಗ್ಯದಲ್ಲಿ ನಾವು ಒಗ್ಗೂಡಿ ನಾವೇ ಹೆಲ್ತ್ ಚೆಕಪ್ ಮಾಡಿಸ್ಕೋಬೇಕು. ಕೌನ್ಸಿಲರ್ಸು 35 ಜನ ಅವರು ಇವಾಗ ಫೋನಾಗಿ ಕರೆಸಿ ನಮ್ಮ 300 ಜನ ಸ್ಟಾಫ್ಸು, ಪೌರ ಕಾರ್ಮಿಕರು ಹಾಗೂ ನಮ್ಮ ಸಾರ್ವಜನಿಕರು ಈ ಸದುಪಯೋಗವನ್ನು ಪಡಿಸ್ಕೋಬೇಕು ಅಂತ ಉಪಯೋಗಿಸ್ಕೊಂಡು ದಯವಿಟ್ಟು ಎಲ್ಲ ಅವರಿಗೆ ಸಹಕರಿಸ್ತಾ ನಮ್ಮ ಹಾಸ್ಪಿಟ್ಲ್ ಸಿಬ್ಬಂದಿಯವರೊಂದಿಗೆ ಅವ್ರಿಗೆ ಸಮಯಾವಕಾಶ ಕೊಟ್ಟು ನೀವು ಒಂದು 5-5 ನಿಮಿಷ ನೀವು ಚೆಕಪ್ ಮಾಡ್ಕೊಳ್ಳೋಕ್ಕೆ. ಯಾಕೆ ಅಂತ ಹೇಳಿದ್ರೆ ನೀವು ಇವತ್ತು ರಜೆ ಇದೆ ಅಂತ ಹೊಂಟೋಗ್ಬೇಡಿ, ಎಲ್ಲರೂ ಚೆಕಪ್ ಮಾಡಿಸ್ಕೊಂಡು ಏನೇನು ಸಮಸ್ಯೆ ಇದೆ ಅಂತ ಹೇಳಿ ಅವರು ನಮಗೆ ಇದು ಹೇಳಿದ್ರೆ ನಿಮ್ಗೆ ಫ್ರೀ ಟ್ರೀಟ್ಮೆಂಟ್ ಕೊಡ್ಸೋಕ್ಕೆ ನಾವು ಅವಕಾಶ ಮಾಡಿಸ್ಕೊಡ್ತೀವಿ. ಯಾರೂ ಟೈಮ್ ಆಯಿತು ಅಂತ ಹೋಗೋಕ್ಕೆ ವ್ಯವಸ್ಥೆ ಮಾಡಬೇಡಿ. 1 ಗಂಟೆ ಆದರೂ ನಿಮಗೆ ಚೆಕಪ್ ಮಾಡ್ತಾರೆ ಫ್ರೀಯಾಗಿ. ನಿಮ್ಗೆ ಏನೇ ಇದ್ದರೂ ಅವ್ರು ಫ್ರೀಯಾಗಿ ಎಲ್ಲ ಥರದ್ದು ನಿಮ್ಮ ತಪಾಸಣೆಯ ವೆಚ್ಚವನ್ನು ಅವರೇ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾ ಆ ಫೋರಮ್ ಹಾಸ್ಪಿಟ್ಲ್ ಅವ್ರಿಗೆ ಧನ್ಯವಾದಗಳು ಹೇಳ್ತಾ ನಮ್ಮ ನಗರಸಭೆಯ ನೂತನ ಆಯುಕ್ತರಿಗೂ ಒಂದು ಅಭಿನಂದನೆಗಳು. ಯಾಕೆ ಅಂದರೆ ಹೇಳಿದ ತಕ್ಷಣ ಅವ್ರಿಗೆ ಮಾಹಿತಿ ಇರಲಿಲ್ಲ. ಹಿಂಗೆ ಹೆಲ್ತ್ ಚೆಕಪ್ಗೆ ಒತ್ತು ಕೊಟ್ಟಿದ್ದೀವಿ ಮೇಡಮ್ ಅವರೇ ಅಂದ ತಕ್ಷಣ ಮಾಡಿಸಿ ನಮಗೂ ಒಳ್ಳೇದಲ್ವ ಅಂತ ಹೇಳಿ ಅವ್ರು ಅನುವು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಒಂದು thanks ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಒಳ್ಳೇದಾಗಲಿ. ನಮ್ಮ BP ಹೆಂಗೆ ಚೆಕ್ ಮಾಡಿ ಮೇಡಮ್ ನಾವು ಇವಾಗ ನೀರು ಪೇರು ಆಯ್ತದೆ ಬಾ. ಇವಾಗ ಆಯ್ತಲ್ಲ ಅರ್ಧ ಗಂಟೆ.
ಸ್ವಲ್ಪ ಇದೆ.
ಆರಾಮಾಗಿರಿ, ಏನಿಲ್ಲ.
ಇವಾಗ ಅದೇ ನೀವು ಚೆಕ್ ಮಾಡಿಸ್ತಾ ಇದ್ದೀನಿ ಇವಾಗ. ಪ್ರಕಾಶ್, ಏಜು 45.
ಅಷ್ಟೇನಾ?
ಪಲ್ಸ್ ಇನ್ನೂ ಹಾಕಿಲ್ಲ ಮೇಡಮ್.
ಅದು ಎಮರ್ಜೆನ್ಸಿ ಕೇಸ್.
ಮೇಡಮ್ರ.
ಏನು ನಾರ್ಮಲ್ ಬಿಡಿ, ನಾರ್ಮಲ್ BP ಸ್ವಲ್ಪ ಬಾರ್ಡ್ರಲ್ಲಿ ಬಂದಿದೆ. ಏನು ಟೆನ್ಷನ್ ತಗೋತಿದ್ರೆ ಏನು?
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.